ಭವಾನಿ ರೇವಣ್ಣಗೆ bad news. Anticipatory bail application reject ಆಗಿದೆ. ಕೆಆರ್ ನಗರದ ಕಿಡ್ನಾಪ್ ಪ್ರಕರಣದಲ್ಲಿ ತಮ್ಮ ಬಂಧನದ ಸಾಧ್ಯತೆ ಇದೆ. ನಿರೀಕ್ಷಣಾ ಜಾಮೀನು ಕೊಡಿ ಅಂತ ಕೋರ್ಟಿಗೆ ಬಂದಿದ್ರು ಭವಾನಿ ರೇವಣ್ಣ. ಪ್ರಬಲ ವಾದ ಪ್ರತಿವಾದಗಳ ನಡೆದವು. ನ್ಯಾಯಾಧೀಶರಾದ ಸಂತೋಷ್ ಗಜಾನನ್ ಭಟ್ ಭವಾನಿ ರೇವಣ್ಣ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಿದ್ದಾರೆ. ಯಾವ ಕ್ಷಣದಲ್ಲಾದರೂ ಭವಾನಿ ರೇವಣ್ಣ ಬಂಧನ ಸಾಧ್ಯತೆ ಇದೆ. ಎಸ್ಐಟಿಗೆ ಈಗ ಭವಾನಿ ಅವರನ್ನ ವಶಕ್ಕೆ ಪಡೆಯಲು ಮುಕ್ತ ಅವಕಾಶ. ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ವಜಾ ಮಾಡಿದೆ. ಯಾವ ಕ್ಷಣದಲ್ಲಾದರೂ ಭವಾನಿ ರೇವಣ್ಣ ಬಂಧನ ಸಾಧ್ಯತೆ ಇದೆ.
ನಗರದ ಕಿಡ್ನಾಪ್ ಪ್ರಕರಣ, ಆರೋಪಿ ನಂಬರ್ ಒನ್ ರೇವಣ್ಣ, ಎರಡನೇ ಆರೋಪಿ ಸತೀಶ್ ಬಾಬು. ಈ ಪ್ರಕರಣದಲ್ಲಿ ಇದುವರೆಗೂ ಆರು ಜನ ಅರೆಸ್ಟ್ ಆಗಿದ್ದಾರೆ. ಆರು ಜನ. ಭವಾನಿ ಅವರ ಹೆಸರು ಎಫ್ಐಆರ್ ನಲ್ಲಿ ಇಲ್ಲ. ಎಫ್ಐಆರ್ ನಲ್ಲಿ ಹೆಸರಿಲ್ಲ ಅಂದ ಮಾತ್ರಕ್ಕೆ ಅರೆಸ್ಟ್ ಆಗೋದಿಲ್ಲ ಅಂತ ಹೇಳಕ್ಕಾಗಲ್ಲ. ಈ ಪ್ರಕರಣದಲ್ಲಿ ಇದುವರೆಗೂ ಜಾಮೀನು ಸಿಕ್ಕಿರೋದು ರೇವಣ್ಣನವರಿಗೆ ಮಾತ್ರ. ಎಂಟನೇ ತಾರೀಖಿನಿಂದ ಭವಾನಿ ರೇವಣ್ಣ ಎಲ್ಲೂ ಹೊರಗಡೆ ಕಾಣಿಸಿಕೊಂಡಿಲ್ಲ. ನಾಪತ್ತೆ ಅನ್ನೋದು ಅಡ್ಡಿ ಇಲ್ಲ. ಭವಾನಿ ರೇವಣ್ಣ ಕೂಡ ನಾಪತ್ತೆ ಅನ್ನಬಹುದು. ಯಾವುದೇ ಕ್ಷಣದಲ್ಲಿ ಭವಾನಿ ರೇವಣ್ಣ ಬಂಧನ ಸಾಧ್ಯತೆ. ಪಂಡೋರಾ ಬಾಕ್ಸ್ ಓಪನ್ ಆದಂಗಾಯ್ತು. ವಿಡಿಯೋ ರಿಲೀಸ್ ಆಗ್ತಾ ಇದ್ದಂತೆ ಕಿಡ್ನಾಪ್ ಪ್ರಕರಣ, ರೇವಣ್ಣ ಬಂಧನ, ವಾಪಸ್ ಬಂದ ಪ್ರಜ್ವಲ್ ರೇವಣ್ಣ ಬಂಧನ, ಈಗ ಭವಾನಿ ಅವರಿಗೂ ಬಂಧನ ಭೀತಿ.
ಆಯ್ತು, ಭವಾನಿ ರೇವಣ್ಣ ಎಲ್ಲೂ ಬಹಿರಂಗವಾಗಿ ಕಾಣಿಸಿಕೊಂಡಿಲ್ಲ. ನಮ್ಮ ಕೋರ್ಟ್ ಬೀಟ್ ರಿಪೋರ್ಟರ್ ರಮೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಎಫ್ I R ನಲ್ಲಿ ಹೆಸರಿಲ್ಲ, ನೇರವಾಗಿ ಇವರು ಪಾಲ್ಗೊಂಡಿದ್ದಕ್ಕೆ ಯಾವುದೇ ಸಾಕ್ಷ್ಯಗಳಿಲ್ಲ, ಬೇರೆ ಬೇರೆ ಅವರು ಇವ್ರ ಹೆಸರು ಹೇಳಿದ್ರೆ ನಮ್ಮ ಕ್ಲೈಂಟ್ ಏನು ಮಾಡೋಕ್ಕಾಗುತ್ತೆ ಅಂತೆಲ್ಲ ವಾದಗಳನ್ನು ಮಾಡಿದ್ರು ಭವಾನಿ ಪರ ವಕೀಲರು. ಆದರೆ ನ್ಯಾಯಾಲಯ ಎಸ್ ಐ ಟಿ ಪರ ವಕೀಲರ ವಾದಕ್ಕೆ ಜಾಸ್ತಿ ಕನ್ವಿನ್ಸ್ ಆದಂಗೆ ಕಾಣಿಸ್ತು. That is why this ಏನೋ ರಿಸಲ್ಟ್, ಈ ತೀರ್ಪು.
ಖಂಡಿತ ಅಜಿತ್, ಅಂದ್ರೆ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಭವಾನಿ ಅವರು ಸಲ್ಲಿಸಿದ್ದ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದೆ. ಅಂದ್ರೆ ಈ ಒಂದು ಅರ್ಜಿಯನ್ನ ಸಲ್ಲಿಸುವ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ಭವಾನಿ ಅವರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಬಹುದು ಅನ್ನುವಂಥ ವದಂತಿಗಳ ಕಾರಣಕ್ಕಾಗಿ ಭವಾನಿ ಅವರು ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಆ ಕಾರಣಕ್ಕಾಗಿ ತಾವು ವಿಚಾರಣೆಗೆ ಸಹಕರಿಸ್ತೇವೆ, ನಾವು ಯಾವ್ದೇ ರೀತಿ ಆದ್ರೆ ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನುವಂಥ ಒಂದಷ್ಟು ಪ್ರಯತ್ನ ಅಂದ್ರೆ ಹೇಳುವಂತ ಪ್ರಯತ್ನಗಳಾಯ್ತು.
ಎಸ್
ಆದ್ರೆ ಆ ಸಂದರ್ಭದಲ್ಲಿ ಎಸ್ ಐ ಟಿ ಪರ ವಕೀಲರು ಭವಾನಿ ಅವರ ಇನ್ವಾಲ್ವ್ಮೆಂಟ್ ಏನಿದೆ ಅನ್ನುವಂಥದ್ದನ್ನ ಒಂದಷ್ಟು ದಾಖಲೆಗಳನ್ನ ಅಂದ್ರೆ ಕೇಸ್ ಡೈರಿಯನ್ನ ಡಾಕ್ಯುಮೆಂಟ್ಗಳನ್ನ ಕೋರ್ಟ್ಗೆ ಕೊಡ್ತಾರೆ. ಅದರ ಜೊತೆಗೆ ಭವಾನಿ ಅವರ ವಿರುದ್ಧ ಇದ್ದಂತ ಸಾಕ್ಷಿಗಳೇನು, ಅವರು ಯಾವ ರೀತಿ ಈ ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ, ಒಳಸಂಚನ್ನು ರೂಪಿಸಿದ್ದಾರೆ ಅನ್ನುವಂಥದ್ದು. ಅದರಲ್ಲಿ ವಿಶೇಷವಾಗಿ ಎ ಟು ಆರೋಪಿ ಸತೀಶ್ ಬಾಬಣ್ಣ ಇದ್ದಾನೆ. ಸತೀಶ್ ಬಾಬಣ್ಣ ಜೊತೆಗೆ ದೂರುದಾರ ಅಂದ್ರೆ ಸಂತ್ರಸ್ತ ಮಹಿಳೆಯ ಮಗನ ಜೊತೆ ಮಾತನಾಡಿದಂತ ಕೆಲವು ಆಡಿಯೋಗಳಿದೆ ಅನ್ನುವಂಥದ್ದು. ಅದರಲ್ಲಿ ಭವಾನಿ ಅವರ ಇನ್ವಾಲ್ವ್ಮೆಂಟ್ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು ಅದರಲ್ಲಿ ಉಲ್ಲೇಖ ಆಗ್ತಾ ಹೋಗುತ್ತೆ. ಜೊತೆಗೆ ಮಹಿಳೆಗೆ ಬೆದರಿಕೆ ಹಾಕುವಂತ ಕೆಲಸಗಳನ್ನ ಮಾಡಿದ್ದಾರೆ, ಬೈಯುವಂತಂದ್ರೆ ಕೆಟ್ಟ ಪದಗಳಲ್ಲಿ ಅವರು ಬೈದಿದ್ದಾರೆ ಅನ್ನುವಂಥದ್ದು ಕೂಡ ಒಂದಷ್ಟು ಅಂದ್ರೆ ಈ ಸೆಕೆಂಡರಿ ಸ್ಟೇಟ್ಮೆಂಟ್ಗಳಾದ್ರೂ ಕೂಡ ಅಲ್ಲಿ ಭವಾನಿ ಅವರು ಬೈತಾ ಇದ್ದಾರೆ, ನಿಮ್ಮನ್ನ ಅವರು ಬಾಯಿ ಬಂದಂಗೆ ಬೈತಾ ಇದ್ದಾರೆ, ಅವ್ರು ನಿಮಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅನ್ನುವಂಥದ್ದು. ಜೊತೆಗೆ ಆ ಆ ಮಹಿಳೆ ಮಾಧ್ಯಮಗಳ ಮುಂದೆ ಮಾಧ್ಯಮಗಳಿಗೆ ಒಂದು ವಿಡಿಯೋ ಲೀಕ್ ಆಗುತ್ತೆ ಮಧ್ಯ ಈ ಮಧ್ಯದಲ್ಲಿ, ಅಂದ್ರೆ ಮೂರನೇ ತಾರೀಕು ರೆಕಾರ್ಡ್ ಅಂತ ಆ ವಿಡಿಯೋ, ಆ ವಿಡಿಯೋವನ್ನ ಮಾಡಬೇಕು ಅಂದ್ರೆ ತನಗೆ ಬೇಕಾದ ರೀತಿ ವಿಡಿಯೋವನ್ನ ರೆಕಾರ್ಡ್ ಮಾಡಬೇಕು ಅಂತ ಒತ್ತಡ ಹಾಕಿದ್ದು ಭವಾನಿ ರೇವಣ್ಣ ಅವರು ಅನ್ನುವಂಥದ್ದು. ಸೊ ಈ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಸಾಕ್ಷ್ಯಗಳನ್ನ ಎಸ್ ಐ ಟಿ ಪರ ವಕೀಲರು ಕೋರ್ಟ್ಗೆ ಕೊಡ್ತಾರೆ. ಕೆಲವೊಂದಷ್ಟು ವಿಚಾರಗಳು ಕೋರ್ಟ್ನಲ್ಲಿ ಓಪನ್ ಕೋರ್ಟ್ ಅಲ್ಲಿ ಆರ್ಗ್ಯುಮೆಂಟ್ ಆದ್ರೆ ಇನ್ನೊಂದಕ್ಕೆ ಕೆಲವು ಕೆಲವು ಸಾಕ್ಷಿಗಳನ್ನ ಕೆಲವರ ಆರೋಪಿಗಳ ಹೇಳಿಕೆಗಳು ಜೊತೆಗೆ ಸಿ ಡಿ ಕೇಸ್ ಡೈರಿ ಆಗಲಿ ಮತ್ತೆ ಕೆಲ ಸಿಕ್ಕಂತ ಸಾಕ್ಷ್ಯಗಳನ್ನ ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟಿಗೆ ಕೊಟ್ಟಿದ್ರು. ಅದನ್ನು ಕೂಡ ಕೋರ್ಟಲ್ಲಿ ಒಂದ್ ಕಡೆ ಪರಿಗಣನೆಗೆ ತೆಗೆದುಕೊಂಡಂತೆ ಕಾಣ್ತಾ ಇದೆ. ಈ ಪ್ರಕರಣದಲ್ಲಿ ಅಂದ್ರೆ ರೇವಣ್ಣ ಅವರು ಭಾಗಿಯಾಗಿದ್ದಾರೆ ಅಂತೇಳಿ ಪ್ರಮುಖವಾಗಿ ಆರೋಪ ಕೇಳಿ ಬಂದಿತ್ತು. ಅವರು ಅರೆಸ್ಟ್ ಆಗ್ತಾರೆ, ಜೈಲಿಗೆ ಹೋಗ್ತಾರೆ, ನಾಲ್ಕು ದಿನ ಪೊಲೀಸ್ ಕಸ್ಟಡಿ, ಆರು ದಿನಗಳ ಕಾಲ ಜೆ ಸಿ ಕಸ್ಟಡಿಯನ್ನ ಮುಗಿಸ್ಕೊಂಡು ವಾಪಸ್ ಬಂದು ಬೇಲ್ ಬಂದಿದೆ, ಬೇಲ್ ತೆಗೆದುಕೊಂಡು ವಾಪಸ್ ಬಂದಿರುವಂಥದ್ದು. ಈ ಹಂತದಲ್ಲಿ ಭವಾನಿಯವರ ಇನ್ವಾಲ್ವ್ಮೆಂಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ ಅನ್ನುವಂಥದ್ದನ್ನ ಎಸ್ ಐ ಟಿ ಪ್ರೂವ್ ಮಾಡಲಿಕ್ಕೆ ಹೊರಟಿತ್ತು. ಜೊತೆಗೆ ನಾಳೆ ನಾಳೆ ಒಂದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಒಳಗಾಗಿ ಅವ್ರನ್ನ ವಿಚಾರಣೆ ಮಾಡಲಿಕ್ಕೆ ಅಗತ್ಯ ಇದೆ. ಅವರು ಕೊಟ್ಟಂತ ಅಡ್ರೆಸ್ನಲ್ಲಿ ಅವ್ರು ಇರಬೇಕು, ಹಾಗಾಗಿ ವಿಚಾರಣೆಗೆ ಸಹಕರಿಸಬೇಕು ಅಂತ ನೋಟಿಸನ್ನು ಕೂಡ ಕೊಟ್ಟಿತ್ತು. ಹಾಗಾಗಿ ಅಲ್ಲಿ ಆ ಮೂಲಕ ಅಂದ್ರೆ ಇವತ್ತು ನೋಟಿಸನ್ನು ಕೊಟ್ಟಿತ್ತು ಎಸ್ ಐ ಟಿ. ಆ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ವಿಚಾರಣೆಗೆ ಹೋಗಿದ್ದೆ ಆದಲ್ಲಿ ಆ ಸಂದರ್ಭದಲ್ಲಿ ಭವಾನಿ ಅವರು ತನಿಖೆಗೆ ಸಹಕರಿಸಲಿಲ್ಲ ಅಂದ್ರೆ ಭವಾನಿ ರೇವಣ್ಣ ಅವರನ್ನು ಕೂಡ ಅರೆಸ್ಟ್ ಮಾಡುವಂತ ಸಾಧ್ಯತೆಗಳಿರುವಂಥದ್ದು. ಅದರಲ್ಲಿ ಕೂಡ ಕೋರ್ಟ್, ಸೆಷನ್ಸ್ ಕೋರ್ಟ್ ಅವರ ನಿಮಿ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದೆ ಅನ್ನುವಂಥದ್ದಾದ್ರೆ ಭವಾನಿ ಅವರನ್ನ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಅಂದ್ರೆ ಅರೆಸ್ಟ್ ಮಾಡಿ ಇಂಟ್ರಾಗೇ ಅಂದ್ರೆ ಇಂಟ್ರಾಗೇಷನ್ ಮಾಡುವಂಥದ್ದು ಅಗತ್ಯ ಅನ್ನೋದನ್ನ ಕೋರ್ಟ್ ಹೇಳಿದೆ. ಹಾಗಾಗಿ ಈ ಒಂದು ಆದೇಶವೇ ಸಾಕು, ಎಸ್ ಐ ಟಿ ಅಧಿಕಾರಿಗಳು ನೇರವಾಗಿ ಭವಾನಿ ಅವ್ರನ್ನ ಅವ್ರ ಮನೆಗೆ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡ್ಬರ್ಲಿಕ್ಕೆ ಸಾಕು. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ಈ ಈ ಪ್ರಕರಣದಲ್ಲಿ ಈ ಇಡೀ ಪ್ರಕರಣ ನೋಡ್ತಾ ಹೋದ್ರೆ ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಈಗಾಗಲೇ ಅರೆಸ್ಟ್ ಆಗಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ಅವರು ಸಂಕಷ್ಟದಲ್ಲಿದ್ದಾರೆ. ರೇವಣ್ಣ ಅವರು ಜೈಲಿಗೆ ಹೋಗಿ ವಾಪಸ್ ಬಂದರು, ಭವಾನಿ ಅವರು ಕೂಡ ಜೈಲು ಕಂಬಿ ಏಳಿಸಬೇಕಾದಂತ ಪರಿಸ್ಥಿತಿ ಸದ್ಯಕ್ಕೆ ಎದುರಾಗಿದೆ. ಆದ್ರೆ ಎಸ್ ಐ ಟಿ ಇವತ್ತಿನ ಆದೇಶ ಬಂದಿದೆ, ಇವತ್ತೇ ಏನಾದರೂ ಆಕ್ಷನ್ ಮಾಡ್ತಾರಾ ಅಥವಾ ನಾಳೆ ವಿಚಾರಣೆಗೆ ಹೋದಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ವಿಚಾರಣೆಗೆ ಸಹಕರಿಸ್ತಿಲ್ಲ ಅಂತೇಳಿ ಫರ್ದರ್ ಇನ್ವೆಸ್ಟಿಗೇಷನ್ಗೆ ಅಗತ್ಯ ಇದೆ ಅಂತ ಕಸ್ಟೋಡಿಯಲ್ ಕಸ್ಟೋಡಿಯಲ್ಗೆ ಕಸ್ಟಡಿಗೆ ತಗೊಳ್ತಾರಾ? ಸೊ ನೋಡಬೇಕಾಗಿರುವಂಥದ್ದು. ಅಂದ್ರೆ ಈ ಸಾಮಾನ್ಯವಾಗಿ ಕೆಲವು ಹಿರಿಯ ವಕೀಲರುಗಳು ವಕೀಲರುಗಳು ಅಂತಂದ್ರೆ ಇಂಥ ಪ್ರಕರಣದಲ್ಲಿ ರೇವಣ್ಣಗೆ ಬೇಲ್ ಸಿಕ್ಕಿದೆ, ಸೊ ಈ ಭವಾನಿ ಅವ್ರಿಗೂ ಸಿಗಬಹುದು ಅನ್ನುವಂಥ ಒಂದಷ್ಟು ನಿರೀಕ್ಷೆಯಲ್ಲಿದ್ದರು. ಆದರೆ ಈ ಕೋರ್ಟ್ ಕೊಟ್ಟಂತ ಆದೇಶ ಏನಿದೆ ಅದು ಎಸ್ ಐ ಟಿ ಮಾಡಿದಂಥ ತನಿಖೆಯಲ್ಲಿ ಕಂಡು ಬಂದಂಥ ಅಂಶಗಳು, ಕೊಟ್ಟಂಥ ಸಾಕ್ಷಿಗಳು ಮತ್ತೆ ಅದರಲ್ಲಿ ಕೂಡ ಕೆಲವೊಂದಷ್ಟು ಆಡಿಯೋ ರೆಕಾರ್ಡ್ಗಳು ಇದ್ವು. ಸೊ ಅದು ಅದು ಎಲ್ಲ ಒಂದ್ ಕಡೆ ಭವಾನಿ ಅವರಿಗೆ ಮುಳುವಾದಂತೆ ಕಂಡು ಬರ್ತಾ ಇರುವಂತಹದ್ದು. ಅಜಿತ್.
ಎಸ್, ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೂ ಹೊಳೆ ನರಸೀಪುರದ ನಿಮ್ಮ ಮನೆಯಲ್ಲಿ ನೀವಿರಬೇಕು, ನಾವು ಬಂದು ವಿಚಾರಣೆ ಮಾಡ್ತೀವಿ ಅಂತ ಈಗ ಎಸ್ ಐ ಟಿಯ ನೋಟಿಸ್ ಇರೋದು. ಭವಾನಿ ರೇವಣ್ಣವ್ರ ಹತ್ರ ಒಂದು ಆಪ್ಷನ್ ಇದೆ, ವಕೀಲರ ಮೂಲಕ ಒಂದು ಮನವಿ ಮಾಡಿಕೊಳ್ತಾರೆ ಎಸ್ ಐ ಟಿಗೆ, ಇನ್ನೊಂದು ಸ್ವಲ್ಪ ಕಾಲಾವಕಾಶ ಬೇಕು, ಇನ್ನೊಂದು ನಾಲ್ಕೈದು ದಿವಸ ಬಿಟ್ಟು ವಿಚಾರಣೆಗೆ ಬನ್ನಿ ಅಂತೇನೋ ಹೇಳ್ಬೋದು.
ಖಂಡಿತ ಅಜಿತ್, ಅಂದ್ರೆ ಒನ್ ಫಾರ್ಟಿ ಒನ್ ಎ ಅಡಿ ನೋಟಿಸನ್ನು ಕೊಟ್ಟಂತ ಸಂದರ್ಭದಲ್ಲಿ ಮೊದಲು ಅವಕಾಶ ಕೊಟ್ಟಾಗ ಆ ರೀತಿ ಸಮಯಾವಕಾಶವನ್ನು ಕೇಳಬಹುದು ಅಥವಾ ಅದಕ್ಕೆ ಸಹಕರಿಸದೆ ಇನ್ನೊಂದು ನೋಟಿಸ್ ಬರಲಿ, ಅಲ್ಲಿವರೆಗೂ ಕಾಯೋಣ ಅನ್ನುವಂಥ ರೀತಿ ಅಕ್ಯೂಸ್ಡ್ ಅಂದ್ರೆ ಅಕ್ಯೂಸ್ ಜಾಗದಲ್ಲಿರುವಂಥ ವ್ಯಕ್ತಿಗಳು ಮಾಡಬಹುದು. ಆದರೆ ಈಗಿರುವಂಥ ಪರಿಸ್ಥಿತಿ ವಿಭಿನ್ನವಾಗಿದೆ. ಯಾಕೆಂದ್ರೆ ಈಗಾಗಲೇ ಅವರು ಸೆಷನ್ ಕೋರ್ಟ್ಗೆ ನಿರೀಕ್ಷಣಾ ಜಾಮೀನು ಅರ್ಜಿ ಅರ್ಜಿಯನ್ನು ಸಲ್ಲಿಸಿ ಅದು ವಜಾ ಆಗಿದೆ. ಅಲ್ಲಿ ಸಂಪೂರ್ಣವಾಗಿ ವಾದ ಪ್ರತಿವಾದ ಕೇಸಿನ ಅಂಶಗಳು ಕೋರ್ಟ್ ಮುಂದೆ ಬಂದು ಸೊ ಅಲ್ಲಿ ಕೋರ್ಟ್ ಹೇಳಿದೆ ಈ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿರುವಂತಹ ಭವಾನಿ ರೇವಣ್ಣ ಅವರ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಅಗತ್ಯ ಇದೆ ಅನ್ನುವಂಥದ್ದು. ಸೊ ಆ ಅದು ಆ ಒಂದೇ ಆದೇಶ ಸಾಕು ಎಸ್ ಐ ಟಿ ಅವರಿಗೆ ತಕ್ಷಣಕ್ಕೆ ಹೋಗಿ ಅವ್ರಿಗೆ ಎಲ್ಲೇ ಇದ್ರೂ ಕೂಡ ಅಲ್ಲಿಂದಲೇ ಹುಡುಕಿ ಅರೆಸ್ಟ್ ಮಾಡ್ಕೊಂಡು ಬರಲಿಕ್ಕೆ ಒಂದು ಬಲ ಸಿಕ್ಕಿದಂತಾಗಿದೆ ಇವತ್ತಿನ ಆದೇಶ.
ಎಸ್
ಆದರೆ ಎಸ್ ಐ ಟಿ ಅಧಿಕಾರಿಗಳು ಇವತ್ತೇ ಹೋಗ್ತಾರಾ ಅಥವಾ ನಾಳೆ ವಿಚಾರಣೆಗೆ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ವಶಕ್ಕೆ ತೆಗೆದುಕೊಳ್ತಾರಾ ಅಥವಾ ಏನಾದರೂ ತಲೆ ತಪ್ಪಿಸಿಕೊಳ್ಳುವಂಥದ್ದು, ನಾಪತ್ತೆ ಆಗುವಂಥ ಪ್ರಯತ್ನಗಳಾದರೂ ಕೂಡ ಅದ್ರ ಮೇಲೆ ಸರ್ವೆಲೆನ್ಸ್ ಮಾಡಿ ಅಲ್ಲೇ ಎಲ್ಲೇ ಹೋದರೂ ಕೂಡ ಅಲ್ಲಿಂದನೇ ಅವ್ರನ್ನ ವಶಕ್ಕೆ ತೆಗೆದುಕೊಳ್ಳಿಕ್ಕೆ ಕೂಡ ಎಸ್ ಐ ಟಿ ಅವರಿಗೆ ಅವಕಾಶಗಳಿದೆ. ಆದರೆ ಎಸ್ ಐ ಟಿ ನಡೆ ಏನಾಗಿರುತ್ತೆ ಅನ್ನುವಂಥದ್ದು ಒಂದು ಕುತೂಹಲ ಇರುವಂತಹದ್ದು. ಅಜಿತ್,
ಲೀಗಲ್ ಆಪ್ಷನ್ ಏನಿದೆ ಈಗ ಭವಾನಿ ಅವ್ರ ಮುಂದೆ? ಹೈಕೋರ್ಟಿಗೆ ಬರ್ತಾರಾ?
ಒಂದು ಅವರು ಈಗ ತಕ್ಷಣಕ್ಕೆ ಆದೇಶ ಬಂದ ತಕ್ಷಣ ಅವರು ತಲೆಮರೆಸ್ಕೊಳ್ಬೇಕು, ಪೊಲೀಸ್ ಅವರಿಗೆ ಸಿಗದೇ ರೀತಿ ಅವರೆಲ್ಲ ತಲೆಮರೆಸ್ಕೊಂಡು ಆ ಮೂಲಕ ಈ ಆದೇಶವನ್ನು ಪ್ರಶ್ನೆ ಮಾಡಿಕೊಂಡು ಹೈಕೋರ್ಟ್ಗೆ ಹೋಗುವಂತಹದ್ದು ಅವಕಾಶಗಳಿರುವಂತಹದ್ದು.
ತಲೆ ಮರೆಸ್ಕೊಳ್ಬೇಕು ಅನ್ಬೇಡ್ರಿ, ತಲೆ ಮರೆಸ್ಕೊಳ್ತಾರೆ ಅನ್ನಿ.
ಅಲ್ಲ, ಅಂದ್ರೆ ಅವ್ರಿಗಿರುವಂಥ ಆಪ್ಷನ್ಗಳು, ಸಾರಿ ನಾನು ಹೇಳ್ತಿರುವಂಥದ್ದು ಅಂದ್ರೆ ಅವ್ರಿಗೆ ಇರುವಂಥ ಆಪ್ಷನ್ಗಳು ತಲೆ ಮರೆಸ್ಕೊಂಡು ತಲೆ ಮರೆಸ್ಕೊಳ್ಳುವಂಥ ಆಪ್ಷನ್ ಅವ್ರಿಗಿರುವ ಇರುತ್ತೆ.
Okay,
ಸೊ ಅದನ್ನು ತಲೆ ಮರೆಸ್ಕೊಂಡ್ರೆ ಅವರು ಪೊಲೀಸರಿಂದ ಏನು ತಪ್ಪಿಸ್ಕೊ ಸಿಗ್ಲಿಕ್ಕೆ ಇಲ್ಲದೆ ಇರುವಂಥ ಅವಕಾಶಗಳು ಅದೊಂದಾಗಿರುವಂಥದ್ದು. ಅಥವಾ ಪೊಲೀಸ್ ಸಹಕ ಪೊಲೀಸ್ ತನಿಖೆಗೆ ಸಹಕರಿಸಬೇಕು, ಅಥವಾ ಪೊಲೀಸರ ತನಿಖೆ ಮಾಡೋ ಸಂದರ್ಭದಲ್ಲಿ ಅವರು ಸಂಪೂರ್ಣವಾಗಿ ಸಹಕರಿಸಿದ್ದೇ ಆದಲ್ಲಿ ವಿವೇಚನೆಯನ್ನು ಬಳಸಿದಂಥ ತನಿಖಾಧಿಕಾರಿ ಅರೆಸ್ಟ್ ಮಾಡುವಂಥ ಅಗತ್ಯತೆ ಇಲ್ಲ ಅನ್ನುವಂಥದ್ದು. ಅಂದರೆ ಈ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆದ ತಕ್ಷಣಕ್ಕೆ ಅದೇ ಕಾರಣಕ್ಕೆ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ಇಲ್ಲ, ಅದು ತನಿಖಾಧಿಕಾರಿ ವಿವೇಚನೆಗೆ ಬಿಟ್ಟದ್ದು. ಸೊ ಅವರು ತನಿಖೆಗೆ ಸಹಕರಿಸ್ತಿದ್ದಾರೆ ಅನ್ನುವಂಥದ್ದಾದರೆ ವಿಚಾರಣೆಗೆ ಒಳಪಡಿಸಿ ಬರಬಹುದು. ಅಥವಾ ಅವರು ಲೀಗಲ್ ಆಪ್ಷನ್ ಅಂದರೆ ಪೊಲೀಸರಿಗೆ ಸಿಗದೆ ಇಲ್ಲ ಒಂದು ಕಡೆ ತಲೆಮರೆಸಿಕೊಂಡು ಆ ನಂತರ ಅವರು ಹೈಕೋರ್ಟ್ಗೆ ಹೋಗುವಂಥ ಏನು ಆಪ್ಷನ್ ಅವ್ರಿಗಿರುವಂಥದ್ದು. ಆದರೆ ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು ನೋಡಬೇಕಾಗಿರುವಂಥದ್ದು. ಆದರೆ ಈಗ ಈ ಕ್ಷಣದಿಂದನೇ ಪೊಲೀಸರು ಅವರ ಪ್ರತಿಯೊಂದು ನಡೆಯ ಬಗ್ಗೆಯೂ ಕೂಡ ಒಂದು ಸರ್ವೆಲೆನ್ಸ್ ಇಡುವಂಥದ್ದಂತೂ ಕಡಖಂಡಿತ. Ajit.
yes, thank you so much Ramesh ನಿಮ್ಮ ಎಲ್ಲ ಮಾಹಿತಿ. ಮುಂದೇನಾಗುತ್ತೆ, ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಈ ಪ್ರಕರಣ, ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಮಹಿಳಾ ಪರ ಹೋರಾಟಗಾರ್ತಿ ಉಷಾ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಂ ಟಿ ನಾಣಯ್ಯ ಹಿರಿಯ ವಕೀಲರಿದ್ದಾರೆ, ಆರ್ ಪಿ ಚಂದ್ರಶೇಖರ್ ವಕೀಲರಿದ್ದಾರೆ, ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಲೋಕೇಶ್ವರ್ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿಗಳು ನಮ್ಮ ಜೊತೆಗೆ ನೇರ ಪ್ರಸಾರದಲ್ಲಿ ಜಾಯಿನ್ ಆಗಿದ್ದಾರೆ. ಸರ್, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತ್ ನಾತು ಇಂದನೇ ಚರ್ಚೆ ಶುರು ಮಾಡ್ತೀನಿ. ಪ್ರಶಾಂತ್, ಪಾಲಿಟಿಕ್ಸ್ನಲ್ಲಿ ಮೊರಾಲಿಟಿಯ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ಸಮಾಜದಲ್ಲಿ ಮತ್ತೊಮ್ಮೆ ಚರ್ಚೆಗೊಳಪಡಿಸುವಂತೆ ಮಾಡಿದಂಥ ಪ್ರಕರಣ ಇದು.
ಅಲ್ಲ, ಬರೀ ಪೊಲಿಟಿಕ್ಸ್ನಲ್ಲ, ಜೀವನದಲ್ಲಿ ನೈತಿಕತೆಯ ಅವಶ್ಯಕತೆ ಜಾಸ್ತಿ ಇದೆ.
ಹಾಂ, ಒಟ್ಟಾರೆ ಸಮಾಜದಲ್ಲಿ ಹೌದು. ಹ್ಞೂ
ಒಂದು ಭಾಗ ನನಗನ್ಸುತ್ತೆ ಇದೊಂದು ಕ್ಲಿಯರ್ ಕೇಸ್ ಆಫ್ ಎರಡು ಸಂಗತಿಗಳ ಕಾರಣದಿಂದ ಈ ರೀತಿಯ ಪ್ರಕರಣಗಳು ನಡೆದಿವೆ. ಒಂದು, ಅಧಿಕಾರದ ಮದ ಬರೀ ಪ್ರಜ್ವಲ್ ರೇವಣ್ಣಗಲ್ಲ, ಇಡೀ ಕುಟುಂಬಕ್ಕೂ ಅಧಿಕಾರದ ಮದ ಏರಿತ್ತು ಅಂತಕ್ಕಂಥದ್ದು.
ಓಕೆ,
ಅದರ್ವೈಸ್ ಒಬ್ಬ ಸಂಸದ, ಒಬ್ಬ ಮಗ ಏನು ಮಾಡ್ತಿದ್ದಾನೆ ಅಂತಕ್ಕಂಥದ್ರ ಬಗ್ಗೆ ಪೇರೆಂಟ್ಸ್ಗಳು, ಪೋಷಕರು ಭಾಳ ಕಣ್ಗಾವಲನ್ನು ಇಟ್ಟಿರ್ತಾರೆ.
ಎಸ್, ಹ್ಞೂ ಹ್ಞೂ
ಒಂದು, ಅವರಿಗೆ ಗೊತ್ತಿದ್ದರೂ ಕೂಡ ಸುಮ್ಮನಿದ್ದು ಮತ್ತೆ ಟಿಕೆಟ್ ಕೊಡಿಸಿದ್ರ. ನಾನು ಬರೀ ಪ್ರಜ್ವಲ್ ರೇವಣ್ಣ ಅಲ್ಲಿ ರೇವಣ್ಣ ಭವಾನಿ ಅಂತ ಹೇಳ್ತಾ ಇಲ್ಲ, ದೇವೇಗೌಡರವರೆಗೆ.
ಎಸ್
ದೇವೇಗೌಡರಿಗೆ ಇದೆಲ್ಲ ಈಗ ಏನು ನಡೆದಿತ್ತು ಅಂತಕ್ಕಂಥದ್ದು ನೋಡಿದಾಗ ಅಮಿತ್ ಶಾ ಹೋಗಿ ಕುಮಾರಸ್ವಾಮಿಗೆ ಹೇಳಿದರು ಪ್ರಜ್ವಲ್ಗೆ ಟಿಕೆಟ್ ಕೊಡೋದು ಬೇಡ ಅಂತಕ್ಕಂಥದ್ದು.
ಹ್ಞೂ
ಕುಮಾರಸ್ವಾಮಿ ಹೋಗಿ ದೇವೇಗೌಡರಿಗೆ ಹೇಳಿದರು ಪ್ರಜ್ವಲ್ಗೆ ಟಿಕೆಟ್ ಕೊಡೋದು ಬೇಡ, ನನಗೂ ಅನಿಸುತ್ತೆ ಕೊಡೋದು ಬೇಡ ಅಂತ.
ಹೌದು,
ಆಗ ದೇವೇಗೌಡರು ಕುಮಾರಸ್ವಾಮಿ ಚೆನ್ನೈಗೆ ಹೋದಾಗ ತರಾತುರಿಯಲ್ಲಿ ಹೋಗಿ ಹಾಸನದಲ್ಲಿ ಮೊಮ್ಮಗನ ಹೆಸರನ್ನು ಪ್ರಕಟಿಸಿದರು, ಪ್ರಜ್ವಲ್ ರೇವಣ್ಣನೇ ಕ್ಯಾಂಡಿಡೇಟ್ ಆಗ್ತಾನೆ ಅಂತಕ್ಕಂಥದ್ದು. ಅಂದರೆ ನಾನು ನಾನು ಕೇಳುವ ಮೂಲಭೂತ ಪ್ರಶ್ನೆ, ನಿಮಗೆಲ್ಲವೂ ಗೊತ್ತಿದ್ದು ಆತನನ್ನು ಪೊಲಿಟಿಕಲಿ ಎನ್ಕರೇಜ್ ಮಾಡಿ ಸಪೋರ್ಟ್ ಮಾಡಿದ್ರ? ಹಾಗೆ ಮಾಡಿದರ ಅಂದರೆ ಇಫೆಕ್ಟ್ ಕಳೆದ ಐದು ವರ್ಷಗಳಲ್ಲಿ ಆತ ಸಂಸದನಾಗಿರ್ತಕ್ಕಂಥ ಇಫೆಕ್ಟ್ ಈ ದೃಶ್ಯಗಳ ರೂಪದಲ್ಲಿ ಬಂದಿದೆಯಾ ಅಂತಕ್ಕಂಥದ್ದು ಒಂದು. ಎರಡನೇದು, ಎಲ್ರಿಗೂ ಅನಿಸುತ್ತೆ ಮಾನಸಿಕ ವಿಕೃತಿ ಇತ್ತ.
ಡೆಫಿನೆಟ್ಲಿ. ಅದಿಲ್ಲದೆ ಹೋದರೆ ಯಾಕೆ ಹಿಂಗಾಗುತ್ತೆ?
ಆಮೇಲೆ ಈ ಸ್ಥಾನದವರೆಗೆ ಬಂದು ನನಗದು ಬಿಡಿ, ನೈತಿಕತೆ ಮೊರಾಲಿಟಿ ಬಿಟ್ಬಿಡಿ, ನಾನು ಈಗ ಸರೋವರದ ನೀರೇ ಕೊಳಕಾಗಿದೆ, ಅಲ್ಲಿ ತಂಬಿಗೆಯಲ್ಲಿ ಹಿಡ್ಕೊಂಡು ಬಂದು ಇರಬೇಕು ಅಂತ ನಾನು ಬಯಸಲ್ಲ. ಆದರೆ ಈ ಮಟ್ಟದ ವಿಡಿಯೋ ರೆಕಾರ್ಡಿಂಗ್ಗಳನ್ನು ಮಾಡ್ತಾನೆ ಅಂತಂದರೆ ಅರ್ಥ ಏನು ಅಂತ, ಒಂದು ಬ್ಲ್ಯಾಕ್ಮೇಲ್ ಮಾಡ್ಲಿಕ್ಕೆ ಮಾಡಿರಬೇಕು, ಇಲ್ಲವಾದಲ್ಲಿ ಒಂದು ಮಾನಸಿಕ ವಿಕೃತಿ ಇರಬೇಕು. ನನಗನ್ಸುತ್ತೆ ನೋಡಿ, ಒಂದು ಇಷ್ಟು ದಿನಗಳವರೆಗೆ ನಾವು ರೇವಣ್ಣ ಕುಟುಂಬವನ್ನು ಹಾಸನದ ಒಂದು ರೀತಿಯ ಅನಭಿಷಿಕ್ತವಾಗಿರ್ತಕ್ಕಂಥ ದೊರೆಯ ರೂಪದಲ್ಲಿ ಪೊಲಿಟಿಕಲಿ ನೋಡ್ತಾ ಇದ್ವಿ.
ಪಾಳೆಗಾರರು ಅನ್ನೋ ಥರ ಇದ್ದರು,
ಇವತ್ತೇನು ಸ್ಥಿತಿ ಬಂದಿದೆ? ಗಂಡ ಬೇಲ್ ಮೇಲೆ, ಹೆಂಡತಿಗೆ ನಿರೀಕ್ಷಣಾ ಜಾಮೀನು ವಜಾ ಆಗಿದೆ, ಮಗ ವಿದೇಶಕ್ಕೆ ಹೋಗಿ ಮೂವತ್ತ್ನಾಲ್ಕು ಮೂವತ್ತೈದು ದಿನ ಕೂತ್ಕೊಂಡು ಬರ್ತಾನೆ, ಕಸ್ಟಡಿಗೊಳಗಾಗಿದ್ದಾನೆ.
ಕಸ್ಟಡಿ.
ಅಂದರೆ if one thing goes wrong, ನೀವು ಅದನ್ನು ಸರಿಪಡಿಸದೇ ಇದ್ದಲ್ಲಿ ಏನೆಲ್ಲ ಆಗಬಹುದು ಅನ್ನೋದಕ್ಕೆ ಈ ಹಾಸನದ ರೇವಣ್ಣ ಕುಟುಂಬ ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ.
ಹ್ಞೂ ಹ್ಞೂ
ನನಗೆ ನೆನಪಿಲ್ಲ ಕರ್ನಾಟಕದ ರಾಜಕಾರಣಿಗಳ ಮೇಲೆ ಒಂದು ಅತ್ಯಾಚಾರದ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ನನಗೆ ಇತ್ತೀಚಿನ ಮೆಮರಿಯಲ್ಲಂತೂ ಇಲ್ಲ.
ಅಲ್ಲ, ಆಯ್ತು, ಅದು ರಮೇಶ್ ಜಾರಕಿಹೊಳಿ ಮೇಲಿಂದು ಅತ್ಯಾಚಾರದ ಪ್ರಕರಣವೇ ಅದು.
ಬಟ್
ಅಂದರೆ ಅತ್ಯಾಚಾರ ಆ್ಯಸ್ ಸಚ್ ನೀವು ಹೇಳೋದು.
ಇರಲಿ, ಬಟ್ ಈ ಮಟ್ಟದ ದೃಶ್ಯಗಳು ಅಂದರೆ ಮಲ್ಟಿಪಲ್ ದೃಶ್ಯಗಳ ಜೊತೆ ಯಾರೂ ರಾಜಕಾರಣಿ ಕಾಣಿಸ್ಕೊಂಡಿರಲಿ.
ಎಸ್ ಎಸ್ ಎಸ್
ಇಲ್ಲಿಯವರೆಗೆ
ನೀವು ಕರ್ನಾಟಕದ ರಾಜಕಾರಣ ಅಂತೀರಿ, ಇಂಥ ಘಟನೆ ಭಾರತದ ರಾಜಕಾರಣದಲ್ಲಿ ನಡೆದಿಲ್ಲ.
ಉತ್ತರ ಪ್ರದೇಶ್, ಬಿಹಾರದಲ್ಲಿ ಕೆಲ ರಾಜಕಾರಣಿಗಳ
ಏನು ಎರಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ವಿಡಿಯೋಗಳು.
ಅಷ್ಟು ಆ ವಿಡಿಯೋಗಳ ಬಗ್ಗೆ ಹೇಳ್ತಾ ಇಲ್ಲ ನಾನು.
ಹಾಂ, ಎಸ್.
ಯಾವುದೋ ಒಂದು ರೀತಿಯಾಗಿರ್ತಕ್ಕಂಥ ಹಾಸ್ಟೆಲ್ಸ್ಗಳ ಈಗ ನಮ್ಮ ಒಂದು ಎರಡು ವರ್ಷದ ಹಿಂದೆ ಬಂದಿತ್ತು ಬಿಹಾರದಲ್ಲಿ, ಅದರ ಅದು ಒಂದು ಒಂದು ಮೂವಿನೂ ಇತ್ತೀಚೆಗೆ ಬಂದಿದೆ. ಅದು ಮಹಿಳಾ ಹಾಸ್ಟೆಲ್ಗಳನ್ನು ನಡೆಸ್ತಾ ಇದ್ದರು.
ಹ್ಞೂ
ಅಲ್ಲಿಂದ ಸಾಕಷ್ಟು ಒಬ್ಬ ಮಾಜಿ ಎಮ್ ಎಲ್ ಎನೇ ಸಿಕ್ಕಾಕ್ಕೊಂಡಿರ್ತಕ್ಕಂಥದ್ದು ಜೆ ಡಿ ಯು.
ಓಕೆ,
ಆದರೆ ಕರ್ನಾಟಕದಲ್ಲಿ ಈ ಮಟ್ಟದ ಒಂದು ದೃಶ್ಯಗಳು ಬಂದಿರತಕ್ಕಂಥದ್ದು ಮೊದಲ ಬಾರಿ ಅನಿಸುತ್ತೆ. ಆದರೆ ದೇವೇಗೌಡರ ಮೊಮ್ಮಗ, because ದೇವೇಗೌಡರು ನೋನ್ ಫಾರ್ ಒಂದು ಚಾರಿತ್ರ್ಯ ಮತ್ತು ಹಠ,
ಎಸ್.
ಅಂಥವರ ಮೊಮ್ಮಗ ಈ ರೀತಿಯ ಪ್ರಕರಣಗಳಲ್ಲಿ ಸಿಕ್ಕಾಕ್ಕೊಂಡು ತಂದೆ ತಾಯಿ ಎಲ್ಲರೂ ಕೂಡ ಕೋರ್ಟಿಗೆ ಅಲ್ದಾಡಿರ್ತಕ್ಕಂಥ ಪ್ರಮೇಯ ಬಂದಿರತಕ್ಕಂಥದ್ದು
ದೇವೇಗೌಡರು, ನೀವು ನೀವು ಸುಮಾರು ಸತಿ ಹೇಳಿದ್ರು, ದೇವೇಗೌಡರ ರಾಜಕಾರಣದ ಬಗ್ಗೆ ಅನೇಕರಿಗೆ ಅಸಮ್ಮತಿ ಇರಬಹುದು, ರಾಜಕೀಯ ನಿರ್ಧಾರಗಳ ಬಗ್ಗೆ ವಿರೋಧಗಳಿರ್ಬೋದು, ದೇವೇಗೌಡರ ಚಾರಿತ್ರ್ಯದ ಬಗ್ಗೆ ಮಾತಾಡೋದಿಲ್ಲ.
ಇರ್ಬೋದು, ಆರೋಪ ದೇವೇಗೌಡರ ಬಗ್ಗೆ ಅನೇಕ ಆರೋಪಗಳನ್ನು ಮಾಡಿರ್ಬೋದು.
ಎಸ್ ಎಸ್
ದೇವೇಗೌಡರು ಕುಟುಂಬಕ್ಕೆ ಮಾಡ್ತಾರೆ, ಉಳಿದವ್ರನ್ನೆಲ್ಲ ಮುಗಿಸಿದ್ರು, ಅದೆಲ್ಲ ಅನೇಕ ಆರೋಪಗಳಿರ್ಬೋದು.
ಹೌದು,
ಆದರೆ ದೇವೇಗೌಡರ ಹೋರಾಟ, ಹಠ ಮತ್ತು ಚಾರಿತ್ರ್ಯದ ಬಗ್ಗೆ ಎಂದೂ ಪ್ರಶ್ನೆಗಳಿರಲಿಲ್ಲ.
ಎಸ್
ಅಂಥವರ ಮೊಮ್ಮಗ ವಿದೇಶಕ್ಕೆ ಹೋಗಿ ಮೂವತ್ತ್ನಾಲ್ಕು ದಿನ ಉಳಿದುಕೊಂಡು ವಾಪಸ್ ಬಂದ ಮೇಲೆ ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಆಗಿ ಅವ್ರ ತಾಯಿಯ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗೊಳಿಸ್ತಕ್ಕಂಥ ಪ ಪರಿಸ್ಥಿತಿಗೆ ಬಂದಿರತಕ್ಕಂಥದ್ದು ನನಗೆ ಬೇರೆ ಏನೂ ಅನ್ಸಲ್ಲ, ದೇವೇಗೌಡರ ಬಗ್ಗೆ ಸ್ವಲ್ಪ ಅಯ್ಯೋ ಅನಿಸುತ್ತೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.